ಅಂಚೆ ಕಚೇರಿ ಉಳಿತಾಯ ಖಾತೆಗಳಿಂದ ಹಣ ಎಗರಿಸಿದ ಪೋಸ್ಟ್ ಮಾಸ್ಟರ್, ಆನ್ಲೈನ್ ಗೇಮ್ ಹುಚ್ಚಿಗೆ ಬಿದ್ದು ಗ್ರಾಹಕರಿಗೆ ವಂಚನೆ. ಚಿಕ್ಕ ಪೈಲ್ಗುರ್ಕಿ ಪೋಸ್ಟ್ ಮಾಸ್ಟರ್ ನಿಂಗೇಶ್ ಬಿ ಅಮಾನತು. ಇನ್ನು ಕೆಲಸಕ್ಕೆ ಸೇರಿ ಎರಡು ವರ್ಷ ಕಳೆದಿಲ್ಲ. ಹೇಳಿ ಕೇಳಿ ಕೇಂದ್ರ ಸರ್ಕಾರದ ಉದ್ಯೋಗ, ಕೈತುಂಬ ಸಂಬಳವೂ ಬರ್ತಿತ್ತು. ಆದರೆ ಆನ್ಲೈನ್ ಗೇಮ್ ಹುಚ್ಚು ಹತ್ತಿಸಿಕೊಂಡ ಪೋಸ್ಟ್ ಮಾಸ್ಟರ್ ಒಬ್ಬರು ಪೋಸ್ಟ್ ಆಫೀಸ್ ಉಳಿತಾಯ ಖಾತೆಗಳು, ಅಂಚೆ ವಿಮೆ, ಫಿಕ್ಸ್ಡ್ ಡಿಪಾಸಿಟ್, ಆರ್ಡಿ, ಪಿಂಚಣಿ ಮೊತ್ತವನ್ನೆಲ್ಲ ಬಳಕೆ ಮಾಡಿಕೊಂಡು ಪಂಗನಾಮ ಎಳೆದಿದ್ದಾರೆ. ಸಾಲದ್ದಕ್ಕೆ ಊರವರ ಬಳಿ ಸಾಲ ಮಾಡಿ ಸಾಲಗಾರನಾಗಿ ಬೀದಿ ಪಾಲಾಗಿದ್ದಾರೆ. ಆ ಇಪ್ಪತ್ತು ವರ್ಷದ ಯುವಕ ಯಾರು, ಯಾವ ಪೋಸ್ಟ್ ಆಫೀಸ್ ಗೊತ್ತಾಗಬೇಕಾ? ಈ ಸುದ್ದಿ ತಪ್ಪದೇ ನೋಡಿ. ಹೌದು, ಚಿಕ್ಕಬಳ್ಳಾಪುರ ತಾಲೂಕು ದೊಡ್ಡಪೈಲಗುರ್ಕಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕಪೈಲಗುರ್ಕಿಯಲ್ಲಿದ್ದ ಅಂಚೆ ಕಚೇರಿಯಲ್ಲಿ ಗೋಲ್ಮಾಲ್ ನಡೆದು ಹೋಗಿದೆ. ಚಿತ್ರದುರ್ಗ ಜಿಲ್ಲೆಯಿಂದ ಎರಡು ವರ್ಷಗಳ ಹಿಂದೆ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಆಗಿ ಇಲ್ಲಿಗೆ ಬಂದಿದ್ದ ನಿಂಗೇಶ್ ಬಿ ಎನ್ನುವವನು ಎರಡು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದನಂತೆ. ಊರಿನ ಎಲ್ಲರ ಬಳಿ ಅಚ್ಚುಮೆಚ್ಚಿನ ಹುಡುಗನಾಗಿದ್ದ ಚಿಕ್ಕಪೈಲಗುರ್ಕಿ ಅಂಚೆ ಕಚೇರಿ ವ್ಯಾಪ್ತಿಗೆ ಸುತ್ತಮುತ್ತ ಹದಿಮೂರು ಹಳ್ಳಿಗಳು ಸೇರುತ್ತವೆ. ಸುಮಾರು ಒಂದು ಸಾವಿರದ ಒಂದು ನೂರು ಖಾತೆಗಳನ್ನು ಹೊಂದಿದ್ದ ಇಲ್ಲಿನ ಅಂಚೆ ಕಚೇರಿಯಲ್ಲಿ ಉಳಿತಾಯ ಖಾತೆ, ನಿಶ್ಚಿತ ಠೇವಣಿ, ಆರ್ಡಿ, ಸುಕನ್ಯಾ ಸಮೃದ್ಧಿ ಖಾತೆ ಹಾಗೂ ವಿಮಾ ಖಾತೆಗಳು ಇದ್ದವು. ಕೈತುಂಬ ಸಂಬಳ ಪಡೆದುಕೊಂಡು ಆರಾಮ ಜೀವನ ನಡೆಸಬೇಕಿದ್ದ ಈ ನಿಂಗೇಶ್ ಆನ್ಲೈನ್ ಗೇಮ್ ಹುಚ್ಚಿಗೆ ಬಿದ್ದು ತನಗೆ ಬರೋ ಸಂಬಳವೂ ಸಾಲದೆ ಊರಲ್ಲಿ ಪರಿಚಯವಿದ್ದವರ ಬಳಿ ಕೈಸಾಲ ಮಾಡಿಕೊಂಡಿದ್ದಾರೆ. ಅದು ಸಾಲದು ಎನ್ನುವಂತೆ ಅಂಚೆ ಕಚೇರಿಯಲ್ಲಿ ಮೆಚ್ಯೂರಿಟಿ ಹಂತಕ್ಕೆ ತಲುಪಿದ ಖಾತೆಗಳಿಂದ ಗ್ರಾಹಕರಿಂದ ಸಹಿ ಮಾಡಿಸಿಟ್ಟುಕೊಂಡು ಚಲನ್ಗಳ ಮೂಲಕ ಹಣ ಡ್ರಾ ಮಾಡಿಬಿಟ್ಟಿದ್ದಾನೆ. ಎಷ್ಟೋ ಜನರ ಪಿಂಚಣಿ ಹಣವನ್ನು ಬಿಟ್ಟಿಲ್ಲ. ವಿಮಾ ಪಾಲಿಸಿಗಳಲ್ಲಿ ಹೂಡಿಕೆ ಮಾಡಿದ್ದ ಹಣವನ್ನು ಡ್ರಾ ಮಾಡಿದ್ದಾನೆ. ಈತ ಹಣ ಡ್ರಾ ಮಾಡುತ್ತಿದ್ದಂತೆ ಗ್ರಾಹಕರ ಮೊಬೈಲ್ಗೆ ಎಸ್ಎಂಎಸ್ ಹೋಗುತ್ತಿತ್ತು. ಕೆಲವರು ಅಲರ್ಟ್ ಆಗಿ ಬಂದು ಕೇಳಿದರೆ ಅದು ಫೇಕ್ ಮೆಸೇಜ್ ಎಂದು ಸಬೂಬು ಹೇಳುತ್ತಿದ್ದನಂತೆ. ಕೆಲವರು ಗದರಿಸಿ ಕೇಳಿದ್ರು ಎಲ್ಲ ಹಣ ಒಟ್ಟಿಗೆ ಬರೋದಿಲ್ಲ, ದಿನಕ್ಕೆ ಇಪ್ಪತ್ತು ಸಾವಿರ ಮಾತ್ರ ಡ್ರಾ ಮಾಡಬಹುದು, ಹೀಗಾಗಿ ಎಲ್ಲ ಹಣ ಒಟ್ಟಿಗೆ ಕೊಡುತ್ತೇನೆ ಎಂದು ಸುಳ್ಳು ಹೇಳಿ ಲಪಟಾಯಿಸಿದ್ದಾನೆ. ಹೀಗೆ ಗೋಲ್ಮಾಲ್ ಮಾಡಿದ ಎರಡು ಲಕ್ಷ ರೂಪಾಯಿ ವಂಚಿಸಿರಬಹುದೆಂದು ಅಂಚೆ ಕಚೇರಿ ತನಿಖೆಗೆ ಆಗಮಿಸಿದ್ದ ತನಿಖಾಧಿಕಾರಿ ಶಶಿಕುಮಾರ್ ಹೇಳುತ್ತಿದ್ದಾರೆ. ವಾಸ್ತವವಾಗಿ ಐದಾರು ಲಕ್ಷ ರೂಪಾಯಿಗಳು ಹೀಗೆ ವಂಚನೆ ನಡೆದಿದೆ ಎನ್ನಲಾಗಿದ್ದು, ಈತ ವಾಸವಾಗಿದ್ದ ಹರಿಸ್ಥಳದಲ್ಲೂ ಕೆಲವರಿಂದ ಕೈಸಾಲ ಮಾಡಿಕೊಂಡಿದ್ದಾರೆ. ಅರ್ಜೆಂಟಾಗಿ ಹಣ ಬೇಕು ಅಂತ ನರಸಿಂಹರೆಡ್ಡಿ ಎನ್ನುವರಿಂದ ಐವತ್ತು ಸಾವಿರ ರೂಪಾಯಿ ಪಡೆದಿದ್ದು, ಅವರು ಮಾಹಿತಿ ಬಹಿರಂಗವಾಗುತ್ತಿದ್ದಂತೆ ಆತನ ಬಳಿ ಇದ್ದ ಬೈಕ್ ಕಿತ್ತುಕೊಂಡು ಹಣ ವಾಪಸ್ ಕೊಟ್ಟು ಬೈಕ್ ತೆಗೆದುಕೊಂಡು ಹೋಗು ಎಂದು ಹೇಳಿಬಿಟ್ಟಿದ್ದಾರೆ.
ಇದೇ ಗ್ರಾಮದ ಟೈಲರ್ ವೆಂಕಟೇಶ್ ಅವರ ವಿಮಾ ಖಾತೆಯಲ್ಲಿ ಎಂಬತ್ತು ಸಾವಿರ ರೂಪಾಯಿ ಹಣ ಡ್ರಾ ಮಾಡಿಬಿಟ್ಟಿದ್ದ. ಅವರು ಕೂಡಲೇ ಎಚ್ಚೆತ್ತುಕೊಂಡು ಅಂಚೆ ಕಚೇರಿಗೆ ಮುತ್ತಿಗೆ ಹಾಕಿ ಹೇಗೋ ಹಣ ವಾಪಸ್ ಪಡೆದಿದ್ದಾರೆ. ಹೀಗೆ ಒಬ್ಬರಲ್ಲ ಇಬ್ಬರಲ್ಲ, ಹತ್ತಾರು ಜನರ ಪಿಂಚಣಿ ಹಣ, ಉಳಿತಾಯ ಖಾತೆ, ವಿಮಾ ಹಣವನ್ನು ಅಕ್ರಮವಾಗಿ ಡ್ರಾ ಮಾಡಿಕೊಂಡಿರುವುದು ಬೆಳಕಿಗೆ ಬಂದಿದೆ. ಚಿಕ್ಕ ಪೈಲಗುರ್ಕಿ ಪೋಸ್ಟ್ ಕಚೇರಿಯಿಂದ ವಹಿವಾಟಿನ ಪ್ರತಿದಿನದ ವರದಿ ಪೇರೇಸಂದ್ರ ಉಪ ಅಂಚೆ ಕಚೇರಿಗೆ ನೀಡಬೇಕಿತ್ತು. ಅಲ್ಲಿಗೆ ಈ ಮಾಹಿತಿ ತಲುಪಿತ್ತು. ಅವರು ಶಾಖಾ ಕಚೇರಿಗೆ ಪತ್ರ ಬರೆದರು. ಇಲ್ಲಿಂದ ವಿಭಾಗೀಯ ಕಚೇರಿ ಕೋಲಾರಕ್ಕೆ ದೂರು ಹೋಗುತ್ತಿದ್ದಂತೆ ಎಚ್ಚರಗೊಂಡ ಇಲಾಖೆ ಕೂಡಲೇ ಅಮಾನತು ಪಡಿಸಿ ತನಿಖೆ ನಡೆಸುವಂತೆ ಚಿಕ್ಕಬಳ್ಳಾಪುರ ಅಂಚೆ ಕಚೇರಿ ನಿರೀಕ್ಷಣಾಧಿಕಾರಿ ಶಶಿಕುಮಾರ್ಗೆ ಸೂಚಿಸಿದ್ದರು.
ನಿಮಗೆ ಪೆನ್ಷನ್ ಬರ್ತಾಯಿತ್ತು?
ಪೆನ್ಷನ್ ಬರ್ತಾಯಿತ್ತು.
ಪೆನ್ಷನ್ ಬರ್ತಾ ಇದ್ದಿದ್ದು ಐವತ್ತು ಸಾವಿರನಾ?
ಪೆನ್ಷನ್ ಬರ್ತಾಯಿತ್ತು, ಇನ್ನು ಮಿಗಿಲಿದ್ದು ಎಲ್ಲ ಇಕ್ಕಿದ್ವಲ್ಲ.
ಅಂದರೆ ಪೆನ್ಷನ್ ಬರ್ತಾಯಿದ್ದು ಅದಕ್ಕೆ ಬರ್ತಾಯಿತ್ತು.
ಹ್ಞೂ.
ನೀವು ತಗೋ ತಿಂಗಳು ತಿಂಗಳು ತಗೊತಾ ಇರಲಿಲ್ವಾ?
ತಿರ್ಗಾ ಮೊದಲೇ ತಗೊಂಡ ಒಂದು ಸಲ ತಗೊಳವ ಹಾಕಿದ್ನೆ, ಆ ಥರ ಮಾಡಿಟ್ರು.
ಒಂದು ಸಲ ತಗೊಳ್ಳೋಣ ಅಂತ ಹಂಗೆ ಇಟ್ಟಿದ್ರಿ. ಎಷ್ಟು ದಿವಸದ ನಿಮ್ಮ ಅಮೌಂಟ್ ಹಂಗೆ?
ಒಂದು ಒಂದು ತಿರಿಸ್ ಒಂದು ಹತ್ತು ದಿವಸ ಇತ್ತೇನೋ.
ಅಲ್ಲ, ಎಷ್ಟು ದಿವಸ ಕೂಡಿಸಿದ್ದು ಅಮೌಂಟ್ ಐವತ್ತು ಸಾವಿರ?
ಎಷ್ಟು ವರ್ಷಗಳಿಂದ ಅದರಲ್ಲೇ ಬಿಟ್ಟಿದ್ರಿ?
ಎಷ್ಟು ವರ್ಷಗಳಿಂದ ಇತ್ತು?
ಒಂದು ಹತ್ತು ವರ್ಷ ಆಯ್ತೇನೋ.
ಹತ್ತು ವರ್ಷದಿಂದ ಬ ತಗೊಂಡೇ ಇರಲಿಲ್ಲ, ಹಾಗೆ ಇತ್ತು.
ಹ್ಞೂ
ನೀವು ತಗೊಂಡಿರ್ಲಿಲ್ವಾ?
ಹ್ಞೂ.
ಹಾಂ.
ಈಗ ನಿಮ್ಗೆ ಹೆಂಗೆ?
ಇವರು ಅವರು ಇವರು ಅಂತ ಹೇಳ್ಬಿಟ್ರಲ್ಲ, ಈ ಥರ ಮಾಡಿ ಈ ಥರ ಮಾಡೋರೆ ಅಂತ.
ಹ್ಞೂ.
ಹ್ಞೂ. ಆಮೇಲೆ ಎನ್ಕ್ವೈರಿ ಮಾಡಿದಾಗ
ಎಲ್ಲ ತಿದ್ದಾಕವನೆ.
ಅಲ್ಲ, ನಿಮ್ಮ ಅಕೌಂಟಲ್ಲಿ ಏನೂ ಇಲ್ವಾ ಈಗ?
ಏನೈತೆ?
ಎಲ್ಲಿ ಪಾಸ್ಬುಕ್ ಎಲ್ಲಿ?
ಏನು ಅವನ ಹತ್ರನೈತೆ.
ಓ, ಅದು ಅವ್ರ ಹತ್ರನೇ ಇದೆಯಾ?
ಹ್ಞೂ.
ಹ್ಞೂ.
ಇನ್ನು ಅದರಂತೆ ನಿಂಗೇಶನನ್ನ ಅಮಾನತಿಟ್ಟು ತಿರುಮಣಿ ಪೋಸ್ಟ್ ಕಚೇರಿಯಲ್ಲಿ ಸಹಾಯಕ ಪೋಸ್ಟ್ ಮಾಸ್ಟರ್ ಆಗಿದ್ದ ಇದೇ ಗ್ರಾಮದ ವ್ಯಕ್ತಿ ಮುರಳಿ ಎನ್ನುವರನ್ನ ಚಿಕ್ಕ ಪೈಲಗುರ್ಕಿ ಪೋಸ್ಟ್ ಕಚೇರಿಗೆ ಡೆಪ್ಯುಟೇಷನ್ ಮೇಲೆ ವರ್ಗಾಯಿಸಿದ್ದಾರೆ. ಈಗ ಎಷ್ಟು ಜನರಿಗೆ ವಂಚನೆಯಾಗಿದೆ ಎಂಬುದರ ತನಿಖೆ ನಡೆಸಲು ಇಬ್ಬರು ಪೋಸ್ಟ್ ಮಾಸ್ಟರ್ಗಳಿಗೆ ನಿಯೋಜಿಸಲಾಗಿದ್ದು, ಅವರು ಅಲ್ಲಿನ ಪ್ರತಿಯೊಬ್ಬ ಖಾತೆದಾರನ ಪಾಸ್ಬುಕ್ ಪುಸ್ತಕ ವಿಚಾರಣೆ ನಡೆಸುತ್ತಿದ್ದಾರೆ. ಪೋಸ್ಟ್ ಮಾಸ್ಟರ್ ನಿಂಗೇಶ್ಗೆ ಕೆಲಸ ಸಿಕ್ಕಿದೆ, ಅವನ ಜೊತೆ ಸಂತೋಷವಾಗಿ ಜೀವನ ನಡೆಸಬಹುದೆಂದು ಆತನ ತಂದೆ ತಾಯಿ ಸಹ ಇವನ ಜೊತೆಗೆ ಹೊರಸ್ಥಳದಲ್ಲಿ ವಾಸವಿದ್ದು ಮನೆಯಲ್ಲಿದ್ದರೆ ಏನು ಬರುತ್ತೆ ಅಂತ ರೈತರ ತೋಟಗಳಿಗೆ ಕೂಲಿಗೆ ಹೋಗ್ತಿದ್ರು ಎನ್ನಲಾಗಿದ್ದು, ಮಗ ಮಾಡಿದ ಘರಂದಾರಿ ಕೆಲಸಕ್ಕೆ ಇದೀಗ ಅವರು ಕಣ್ಣೀರು ಹಾಕುವಂತಾಗಿದೆ.